ಸರ್, ರಾತ್ರಿ ಒಂದು 9:30 ಊಟದ ಸಮಯ, ಊಟ ಮಾಡ್ತಾ ಇದ್ದೋ ಸರ್ ಎಲ್ಲರೂ.
ಅವ್ರು EC member ಅಲ್ಲ.
ಊಟ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾನು, ಬಾಮ ಹರೀಶ, ಸುಂದರ್ರಾಜು ಮತ್ತು ನಮ್ಮ ಸಿದ್ದರಾಜ್ ಅವರು ಎಲ್ಲ ಒಂದು ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದೋ. ಇನ್ನೊಂದು ಟೇಬಲ್ ಆಂತರ್ಯ ಸತೀಶು ಮತ್ತು ನಮ್ಮ ರಥಾವರ ಮಂಜು ಅವರೆಲ್ಲ ಒಂದು ಕಡೆ ಒಂದು ಟೇಬಲಲ್ಲಿ ಊಟ ಮಾಡ್ತಾಯಿದ್ರು. ಊಟ ಮಾಡೋ ಸಂದರ್ಭದಲ್ಲಿ ಅವ್ರದ್ದೇನು ಜಗಳ ಆಗಿದೆ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಬಟ್ ಏನಂತಂದರೆ ಊಟದ ವಿಷಯ ನೀನು ಮಾಡೋ, ನೀನು ಮಾಡೋ, ನೀನು ಯಾರು ಹೇಳೋಕ್ಕೆ ನನಗೆ ಊಟ ಮಾಡೋಕ್ಕೆ ಅಂತೇಳಿ ಇವರಿಬ್ಬರಲ್ಲಿ ವೈಯಕ್ತಿಕವಾದಂಥ ಹೇಳಿಕೆಯಲ್ಲಿ ಎದುರುಗಡೆ ಊಟ ಮಾಡ್ತಿದ್ದ ಪ್ಲೇಟ್ನೇ ತೆಗೆದು ರಥಾವರ ಮಂಜುಗೆ ತಲೆಗೆ ಹೊಡೆದ್ರು ಸರ್. ಆ ಪ್ಲೇಟ್ ಹೊಡೆದಿದ ತಕ್ಷಣ ಪ್ಲೇಟ್ 2 ಪೀಸ್ ಆಗೋಯ್ತು. ಪೀಸ್ ಆಗಿರೋದು ಆ ಪ್ಲೇಟಿಂದ ಅರ್ಧ ಪ್ಲೇಟ್ನೇ ತೆಗೆದು ಉಜ್ಜಿದ್ರು ಹಣೆ ಮೇಲೆ. ಹಣೆ ಮೇಲೆ ಒಟ್ಟು 3 ಮಾರ್ಕ್ ಆಗಿದೆ ಸರ್ ರಥಾವರ ಮಂಜು ಅವ್ರಿಗೆ. ಫುಲ್ ಡೆಪ್ತ್ ಆಗಿದೆ ಈ ಕಡೆ ಈ ಕಡೆ ಎರಡು ಕಡೆ. ಅದನ್ನು ಅವರು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಇವತ್ತು ಸಾಯಂಕಾಲ ಅವರು ಡಿಸ್ಚಾರ್ಜ್ ಆಗಿ ಬರ್ತಾರೆ. ಒಂದು ವೇಳೆ ನಾನು 5:30 ಫ್ಲೈಟ್ಗೆ ಏನಾದ್ರು ಹೋದರೆ ರಥಾವರ ಮಂಜು ಅವರು ಗೋವಾದಲ್ಲೇ ಇರ್ತಾರೆ. ನಾವಿಬ್ಬರು ಕಂಪ್ಲೇಂಟ್ ಇವತ್ತು ಲಾಡ್ಜ್ ಮಾಡ್ತಾ ಇದ್ದೀವಿ ಸರ್, ನಂಬರ್ 1. ಎರಡನೇದು, ನಾನು ಮೊನ್ನೆ ನಾನು ಕಂಪ್ಲೇಂಟ್ ಯಾಕೆ ಲಾಡ್ಜ್ ಮಾಡಿಲ್ಲ ಅಂತಂದರೆ ಅಲ್ಲಿ ನನ್ನ ಹಿರಿಯರೆಲ್ಲರೂ ವಾಣಿಜ್ಯ ಮಂಡಳಿಯ ಒಂದು ಗೌರವ, ಪ್ಲಸ್ ನಾನು ವಾಣಿಜ್ಯ ಮಂಡಳಿ ಒಂದು 5 ವರ್ಷ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ, 4 ವರ್ಷ, 1 ವರ್ಷ ಉಪಾಧ್ಯಕ್ಷ ಆಗಿ. ಸೊ ಈ ಎಲ್ಲ ಬೆಳವಣಿಗೆ ಇದ್ದಾಗ ನನಗೆ ಅಲ್ಲಿ ಅನ್ಕಾನ್ಷಿಯಸ್ ಇತ್ತು. ಸೊ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಥವ್ರು ಹೊಡೆದಿದ್ದಾರೆ ಅಂತ ರೆಕಾರ್ಡ್ ಕೂಡ ಆಗುತ್ತೆ. ಮೊನ್ನೆ ಏನಾಯಿತು, ಬಿದೋಯ್ತು, ಬಿದೋದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಮೂಗ್ ಮೇಲೆ ಒಂದು 14 ಸ್ಟಿಚ್ಚು, ಕಣೆ ಮೇಲೆ ಒಂದು 14 ಸ್ಟಿಚ್ ಆಗಿ ಬ್ಲಡ್ಡು ಕಂಪ್ಲೀಟ್ ಬಾಡಿ ಪೂರ್ತಿ ಆಗ್ಬಿಟ್ಟಿತ್ತು. ಸೊ ಕಣ್ಣು ಲೆಫ್ಟ್ ಸೈಡ್ ಕಣ್ಣು ಏನೂ ಕಾಣ್ತಾ ಇದ್ದಂಥ ಒಂದು ಸಂದರ್ಭ ಬಂತು. ಸೊ ಆ ಸಂದರ್ಭದಲ್ಲಿ ನಾನು ಫಸ್ಟು ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಾನು ಬೆಂಗಳೂರಿಗೆ ಹೋಗೇ ಹೋಗಬೇಕು ಅಂತ ರಾತ್ರಿ 2:30 ಟ್ರೈ ಮಾಡಿದೆ, ಗಾಡಿ ಸಿಗಲಿಲ್ಲ. ಸೊ ಇಮ್ಮಿಡಿಯೇಟಾಗಿ ಬೆಳಗ್ಗೆ ಫಸ್ಟ್ ಫ್ಲೈಟ್ ಇದ್ದಿದ್ದೆ 11:15 ಫ್ಲೈಟು. 11:15ಗೆ ನಾನು ಮತ್ತು ರೇಣು ಸ್ಟುಡಿಯೋ ರೇಣು ಅವರು ಇಬ್ಬರು ಟಿಕೆಟ್ ಇರಲಿಲ್ಲ, ಹಂಗೂ ರಿಕ್ವೆಸ್ಟ್ ಮಾಡಿ ಅವ್ರಿಗೆ 2 ಟಿಕೆಟ್ ತೊಗೊಂಡು ನಾನು ಏರ್ಪೋರ್ಟಿಂದ ಡೈರೆಕ್ಟಾಗಿ ಮಣಿಪಾಲ್, ಕೊಲಂಬಿಯಾ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ENT I hospital ಮತ್ತು ಸರ್ಜನ್ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನು 2 ದಿವಸ ಕಂಪ್ಲೀಟ್ ಮೆಡಿಕಲ್ ಇದ್ದೆ. ಇವರು ಭಾಳ ಟ್ರೈ ಮಾಡಿದ್ರು ರಿಟರ್ನ್ ಬಂದು ಏನಾಗಬೇಕು ಏನು ಹೇಳಬೇಕು ಡಿಸೈಡ್ ತೊಗೊಳ್ಳಿ ಅಂತ.